ಮಾಡ್ಯಾರು ಅದ ಸಣ್ಣ ಹುಡುಗರ ಕೈಯಾಗ ಒಂದು ಗೊಂಬೆ ಕೊಡ್ತಾರಲ್ಲ, ಹಂಗ ನಾಟಕ ಮಾಡಿ ಚಾಲೂ ಮಾಡ್ಯಾರಿ. ಬರೀ ಏನ ತನಕ ನಾಲ್ಕೈದು ಊರ್ಗ ಶಂಬರ್ಗಿ ಹಾಗೂ ಶಿವನೂರ್ ಜಮ್ಗಿ ಮತ್ತು ಇಂಥ ಊರ್ಗ ಏನ ನೀರು ಬರ್ಬೇಕಾಗೈತಿ. ಎಳೆಗಾವ್ ಊರ್ ತನಕ ಕೆಲಸ ಏನ ಸ್ವಲ್ಪ ಚಾಲೂ ಮಾಡ್ಯಾರಿ. ಬರೀ ತೋರ್ಸು ಪೂರ್ತಿ ಕೆಲಸ ನಡ್ದೈತ್ರಿ. ಮತ್ತು ಏನ ಕ ಬಸವೇಶ್ವರ ಆತ್ ನೀರಾವರಿದ ಕೆಲವು ಮಂದಿಗೆ ನೋಟಿಸ್ ಸಹಿತ ಹೋಗಿಲ್ಲ, ಅವ್ರ ಮಂದಿಗೆ ನೋಟಿಸ್ ಹೋಗಿಲ್ಲ. ಮತ್ತು ಇಲ್ಲಿ ಇಲ್ಲಿ ಅಳಾಟಿ ಹತ್ರ ಬಂದಿದ್ದೀವಿ ನಾವು. ಇಲ್ಲಿ ಅವಳೇಕರ್ ಅಂತ ಅವ್ರ ತೋಟದಾಗ ಅವ್ರದ್ದು ಏನೋ ಅವ್ರಿಗೆ ಕೇಳಿದೀವಿ, ಅವ್ರ ರೈತಗ ನೋಟಿಸ್ ಬಂದಿಲ್ಲ, ಏನೂ ಬಂದಿಲ್ಲ, ಹೆಂಗೆ ಭೂಮಿ ಅವ್ರ ಕಡೆಯಿಂದ ಅಳ್ ಅಳತೆ ಮಾಡಿಕೊಡೋದು ಅಂತ ಅವ್ರ ವಿಚಾರ ನಮ್ಗೆ ಹೇಳಿದ್ರು. ಅದು ಇವು ಇವರ ಸರ್ಕಾರದವ್ರ ಮತ್ತು ಈ ಇಲಾಖೆ ಅದವ್ರು ಏನು ಕೆಲಸ ಮಾಡ್ಲತ್ತಾರ, ಎಂಟು ವರ್ಷ ಆಯಿತು, ಏನ ತನಕ ಇವರ ಇವ್ರಿಗೆ ನೋಟಿಸ್ ವಿಶ್ವ ಮಾಡಿಲ್ಲ ಅಂದರೆ ಅಂಥದ್ದು ಯಾನ ಹಿಂಗೆ ಹೇಳಿ ಈಗ ಬಸವೇಶ್ವರ ನೀರಾವರಿ ಕೆಲಸ ಶೀಘ್ರ ನಮ್ಮ ನೀರು ಬರಬೇಕು ಅಂತ ಕೆಲಸ ಮಾಡಿಕೊಡ್ಬೇಕು.